ಮನದೊಳಗೆ ವಿಘ್ನೇಶ ತವ ಶರಣಂ, ವಿಘ್ನ ವಿನಾಶಕ ತವ ಶರಣಂ, ವಿಘ್ನೇಶ ತವ ಶರಣಂ, ವಿಘ್ನ ವಿನಾಶಕ ತವ ಶರಣಂ. ಲಂಬೋದರನೇ ಅಂಬಾಸುತನೆ ಕವಿಜನ ಪ್ರಿಯನೇ ತವ ಶರಣಂ. ಲಂಬೋದರನೇ
ಗ್ರಾಮಸ್ಥರು ಉಪಯೋಗ ಇದು ಮಾಡ್ತಾ ಇದ್ದೀರ ಅಂದ್ರೆ ನೀವು ಅನ್ಯಾಯ, ನೀವು ಎಂತ ಭ್ರಷ್ಟಾಚಾರ ಅಂತ ತೋರಿಸ್ತಾ ನೀವು ಕೆಲಸ ಮಾಡಿ, ನೀವು ಅಧಿಕಾರಿಯಾಗಿ.
ನಡ್ರಿ ನಡ್ರಿ, ಇಲ್ಲ ಅಂದ್ರೆ ನಡ್ಕೊಂಡು ಹೋಗ್ತಾ ಇರ್ತಾರೆ.
ಬಯಸ್ತಾ ಇದ್ದೀನಿ. ರತ್ನಮ್ಮನವರು ಉಪಾಧ್ಯಕ್ಷರು, ಅವ್ರಿಗೂ ಕೂಡ ಸಭೆಯ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತು ನಮ್ಮ ಎಲ್ಲ ಮಾಜಿ ಅಧ್ಯಕ್ಷರು, ಮಾಜಿ ಸಾರಿ ಸದಸ್ಯರು, ಹಾಲಿ ಸದಸ್ಯರುಗಳು ಎಲ್ಲರೂ ಕೂಡ ಸಭೆಯಲ್ಲಿದ್ದೀರಾ. ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಎಲ್ಲ ಸಾರ್ವಜನಿಕ ಬಂಧುಗಳು ಕೂಡ ಈ ಸಭೆಯಲ್ಲಿ, ತಮಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಎಲ್ಲ ಇಲಾಖಾ ಅಧಿಕಾರಿಗಳು, ಅಂಗನವಾಡಿ ಕಾರ್ಯಕರ್ತರು ಮತ್ತು ಆಶಾ ಕಾರ್ಯಕರ್ತರು ಮತ್ತು ನಮ್ಮ ಪತ್ರಿಕಾ ಮಾಧ್ಯಮದವರು ಎಲ್ಲರೂ ಕೂಡ ಸಭೆಯಲ್ಲಿದ್ದೀರಾ.
ಫೌಂಡೇಶನ್ ವತಿಯಿಂದ ಮತ್ತು ಸರ್ಕಾರ ಸೇರಿ 6 ದಿನಗಳು ಕೂಡ ನಾವು ಮೊಟ್ಟೆ ವಿತರಣೆಯನ್ನು ಮಾಡ್ತಾ ಇದ್ದೀವಿ. ಮತ್ತು ಬೆಳಿಗ್ಗೆ
ತಾಯಿ ಕಾರ್ಡ್ನ ನಮ್ಮ ಆಶಾ ಕಾರ್ಯಕರ್ತೆಯರು ಕೊಡ್ತಾ ಇದ್ದಾರೆ. ಮತ್ತು ಅವರಿಗೆ TD injection, TD ಮತ್ತು ಔಷಧಿಗಳು, ಏನಾದರೂ ಗಂಡಾಂತರ ಗರ್ಭಿಣಿಯರ
ನಮ್ಮ ಗೌರವ ಸದಸ್ಯರೆಲ್ಲ ಭಾಗವಹಿಸಿ ಮಾಡಿದ್ದಾರೆ. ಅದೇ ರೀತಿ ನಮ್ಮ ತಾಲೂಕಿನ ಅಧಿಕಾರಿಗಳು ಏನು ಮುಖ್ಯವಾಗಿ ಎಲ್ಲ ಇಲಾಖೆಗಳು ಬರಬೇಕಾಗಿತ್ತು, ಕೆಲವರು ಬಂದಿಲ್ಲ. ದಯವಿಟ್ಟು ಸ್ವಲ್ಪ ಅಡಚಣೆ ಆಯಿತು ಹಲವರು. ಈ ಆ ಇಲಾಖೆಗಳೆಲ್ಲ ಬಂದು ತಿಳಿಸಿದ್ದಾರೆ ಸಾರ್ವಜನಿಕರಿಗೆ ಏನೇನು ಅನುಕೂಲಗಳಾಗುತ್ತೆ ಅಂತ. ದಯವಿಟ್ಟು ಆ ಇಲಾಖೆಯ ಅಧಿಕಾರಿಗಳೆಲ್ಲ ಬಂದು ಏನು ತಿಳಿಸಿದ್ದಾರೆ ಆ ಸೌಲಭ್ಯಗಳಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಪಡೆಯುವಂತ ಸಾಗ್ತದೆ ಅಂತ.
ಒಂದು ವಿಮೆ ಸೌಲಭ್ಯವನ್ನು ತೆಗೆದುಕೊಳ್ಬೇಕನ್ಬೋದಾಗಿ ಆದೇಶ ಬಂದಿದೆ. ಸೊ ಹಾಗಾಗಿ ಪಂಚಾಯಿತಿಯಲ್ಲಿ ಸಹ ಇದ್ರ ಬಗ್ಗೆನೂ ಸಹ ಒಂದು ಸಭೆಗಳ ಮೂಲಕವಾಗಿ.
ಈಗ ಟ್ಯಾಂಕ್ ಮಾಡಕ್ ಮುಂಚೆ ಪೈಪ್ ಲೈನ್ ಮಾಡಕ್ಕಾಗಲ್ಲ ಸರ್.
ಸುಮ್ಮನೆ ರೀ, ಗ್ರಾಮ ಸಭೆ ಕರಿತೀವಿ, ಏನ್ ನೀವು ಇಂಜಿನಿಯರ್ ಇದ್ದೀರಾ, ಸುಮ್ಮನೆ ಬೂಟಾಟಿಕೆ ಮಾಡ್ತಾ ಹೇಳ್ತಾ ಇದ್ದಾರೆ.
ಕೇಳಿ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಹೇಳೋದ್ ಕೇಳಿ ಸರ್.
ನೀವು ಶಾಸಕರ ಸಭೆಯಲ್ಲಿ ಕೂಡ ಹೇಳಿದ್ರಿ, ನಿಮ್ ಶಾಸಕರು ಕೂಡ ಹೇಳಿದ್ದಾರೆ.
ಆಯ್ತು
ನೀವು ಆಗ್ಲೂ ಸುಮ್ಮನೆ ಕೆಲಸ ಇಲ್ಲಪ್ಪ.
ಸರ್, ಈಗ ನಾನು ಹೇಳೋದ್ ಕೇಳಿ ಒಂದ್ ನಿಮಿಷ. ನಾನು ಹೇಳೋದ್ ನೀವು ಕೇಳಿಲ್ಲ ಅಂದ್ರೆ ನಾವ್ ಏನ್ ಹೇಳೋದು?
ದಯವಿಟ್ಟು ಸಾರಿ, ನೀವು ಮಾಡ್ತಾ ಇರೋದು ಮಾತಾಡ್ತಾ ಇರೋದು ರಾಂಗ್ ಆಗಿ ಹೇಳ್ತಾ ಇದ್ದೀರಲ್ಲ. ಇನ್ಫಾರ್ಮ್
ಓವರ್ ಟ್ಯಾಂಕ್ಗೆ ಜಾಗ ಬಿಟ್ಕೊಡ್ಬೇಕು. ಫಸ್ಟ್ ಓವರ್ ಟ್ಯಾಂಕ್ ಜಾಗ ಬಿಟ್ಕೊಟ್ರೆ ಓವರ್ ಟ್ಯಾಂಕ್ ಕಂಪ್ಲೀಟ್ ಮಾಡಿ ನಾವು ಪೈಪ್ ಲೈನ್ಸ್ ಎಲ್ಲ.
ಇದೆ. ಅಲ್ಲಿ ಬಂದೊಂದು ಪೈಪ್ ಲೈನ್ ಹಾಕಿದ್ದು ಬೆಳಿಗ್ಗೆ ಬಂದವನು ಇದುವರೆಗೂ ನಿಮ್ ಫೋನು ತೆಗ್ದಿಲ್ಲ, ಅವ್ನು ಯಾರೋ ಕಾಂಟ್ರಾಕ್ಟ್ ಪತ್ತೆ ಇಲ್ಲ. ಏನ್ ಕೆಲಸ ಮಾಡ್ತಾ ಇದ್ದೀರಾ?
ಸರ್, ನಿಮ್ಮ ಹತ್ರ ಪ್ರದೀಪ್ ಮತ್ತೆ ನವೀನ್ ಅಂದ್ಬಿಟ್ಟು ನಮ್ಮ ಸಪೋರ್ಟ್ ಇಂಜಿನಿಯರ್ಸ್ ಬಂದಿದ್ದಾರೆ.
ಏನ್ ಸರ್ ಇಂಜಿನಿಯರ್ ಸಾಹೇಬ್ರೆ?
ನಾವು 64 ವಿಲೇಜ್ ಅಲ್ಲಿ ಕೆಲಸಗಳನ್ನ ಮಾಡಿಸ್ತಾ ಇದೀವಿ. ನಮ್ಗೆ ಡಿಪಾರ್ಟ್ಮೆಂಟ್ ಇಂದ ಎಲ್ಲಾ ಕಡೆ ಹೋಗಕ್ಕಾಗಲ್ಲ ಅಂತ ಸಪೋರ್ಟ್ ಇಂಜಿನಿಯರ್ಸ್ ಕೊಟ್ಟಿದ್ದಾರೆ.
ಯಾವ ಸಪೋರ್ಟ್ ಇಂಜಿನಿಯರ್, ಯಾವ ಸಪೋರ್ಟ್ ಇಂಜಿನಿಯರು ಬಂದಿಲ್ಲ ಸರ್.
ನಿಮ್ಮ ಹತ್ರ ಎರಡು ಸಲ ಬಂದಿದ್ದಾರೆ ಸಪೋರ್ಟ್ ಇಂಜಿನಿಯರ್. ಸರ್, ಪ್ರದೀಪ್ ಬಂದಿದ್ದಾರೆ.
ಕಾಂಟ್ರಾಕ್ಟ್ ಅವ್ರು ಸಮಯ ನಾನು ಹೇಳೋದ್ ಕೇಳಿ, ನಾನೇನ್ ಸುಳ್ಳು ಹೇಳ್ತಾ ಇದ್ದೀನಾ?
ನೀವೇ ಮಾತಾಡಿದಿರಲ್ಲ ಅವ್ರ ಹತ್ರ. ಕಾಂಟ್ರಾಕ್ಟರ್ ಬಂದು ನವೀನು ಸರ್, ಕಾಂಟ್ರಾಕ್ಟರ್ ಬಂದು ನವೀನು.
ಆ ಮಕ್ಕಳಿಗೆ ಪರಿಪಕ್ವ ಮೊತ್ತವಾಗಿ 32,351ರ ಹಾಗೆ ಅವರವರ ಖಾತೆಗಳಿಗೆ.
ಬಂತಾ? ಓಕೆ.
ಈಗ ನಿಮಗೆ ಪಕ್ಕದಲ್ಲೇ ನಿಮಗೆ ಗ್ರಾಮ ಪಂಚಾಯತಿ ಯಾವತ್ತಾದ್ರೂ ಸಾಮಾನ್ಯ
ಸಾರ್ವಜನಿಕರು
ಪ್ರತಿ ಸತಿ ನಾವು ಎತ್ಕೊಳ್ರಿ, ನಮ್ದು ಹಳೆದೆಲ್ಲ ಇಷ್ಟ.
ಯಾವಾಗ ಕೊಡ್ರಿ.
ಅವ್ರು ಯಾವ ತರ ತಗೊಂಡಿದ್ದಾರೆ ಅಂತ. ಪ್ರತಿ ಸತಿ
ಇದು ಲಾಸ್ಟ್ ಗ್ರಾಮ ಸಭೆ. ದಯವಿಟ್ಟು ಆಕ್ಷನ್ ಪ್ಲಾನ್ ಅಪ್ರೂವಲ್ ಆಗಬೇಕು.
ಒಂದ್ ನಿಮಿಷ ಹೇಳೋದು ನೀವು. ಅದಕ್ಕೆ ನಾನು ನಾನು ನಾನು
ಮಾತಾಡ್ಬಿಡಿ, ಅವ್ರು ಮಾತಾಡ್ಬಿಡಿ, ಅವ್ರು ಪೂರ್ತಿ ಮಾತಾಡಿದ್ಮೇಲೆ ನೀವು ಮಾತಾಡಿ.
ಹೇಳ್ರಿ.
ನಿನಗೆ ಗ್ರಾಮ ಸಭೆ ನಡೆಸಬಾರ್ದು ಅಂತ ತಡೆಯೋ ಹಕ್ಕಿಲ್ಲ ನಿನಗೆ.
ನನಗೆ ಯಾಕೆ ನನ್ಗೆ
ಇರ್ರಿ, ಅವ್ರು ಮಾತಾಡ್ಲಿ, ಅವ್ರು ಮಾತಾಡಾದ್ಮೇಲೆ ಇರ್ರಿ, ಅವ್ರು ಮಾತಾಡಿದ್ಮೇಲೆ.
ನಿನಗೇನಿದ್ರು ನೀನ್ ನಮ್ಮ ಮುಂದೆ ಧರಣಿ ಮಾಡು. ನಮ್ಗೇನು ಸಮಂಜಸ ಉತ್ತರ ಕೊಡಿಲ್ಲ ಅಂದ್ರೆ ನೀನ್ ಗ್ರಾಮ ಸಭೆ ನಡ್ಸಕ್ಕೆ ಇದು ಕೊಡು.
ಆಯ್ತು, ಆಯ್ತು.
ನಿನ್ಗೇನು ಇರಪ್ಪ, ನೀನು ನೀರ್ ಸರಿ ಇಲ್ಲ ಅಂತ ಈಗ ಹೇಳ್ತಾ ಇದೀಯ.
ಒಂದ್ ನಿಮಿಷ ಇರು.
ನಮ್ಮ 63 ಜನ ಯಾರಿಗಾರ ಗೊತ್ತಾ?
ಇರಪ್ಪ, ಒಂದ್ ನಿಮಿಷ.
ಯಾವತ್ತಾದ್ರು ಸಭೆಯಲ್ಲಿ ಯಾವತ್ತು ಬರಲ್ಲ.
ಒಂದ್ ನಿಮಿಷ ಇರ್ರಿ, ಅವ್ರು ಮಾತಾಡೋದ್ಮೇಲೆ ಮಾತಾಡಿ.
ನಿಮ್ಮದು ಗ್ರಾಮಕ್ಕೆ ಒಂದು ಅರ್ಜಿ ಬರ್ದಿಲ್ಲ. ನೀವು ಒಂದು ದಿವಸ ಬಂದು ಪಂಚಾಯ್ತಿ ಹತ್ರ
ಇವಾಗ ಒಂದ್ ಮಾತು ಹೇಳಿದೆ, ಒಂದ್ ಮಾತು ಹೇಳಿದೆ. ಏನಂತ? ನಿಮಗೆ ಏನೋ ಗ್ರಾಮ ಸಭೆನ ಇದು ಮಾಡಕ್ಕೆ ಹೇಳ್ತಿಲ್ಲ ಅಂತಂದೆ. ಮತ್ತೆ ನಿಮಗೆ ಇಲ್ಲಿ ಕೇಳ್ರಿ, ಒಬ್ಬ MLA, ಒಬ್ಬ ತಹಶೀಲ್ದಾರ್, ಈ ವಿಧಾನಸಭೆ ಸದಸ್ಯರು ಇಲ್ಲಿದ್ದು ನಿಮ್ಗೆ ಮಾಡಕ್ ಇದಾಯ್ತಲ್ಲ. ಪ್ರೋಟೋಕಾಲ್ ಪ್ರಕಾರ ಒಂದು ಇದು ಕೊಡ್ರಿ ನಮ್ಗೆ ಅಕ್ನಾಲಜ್ಮೆಂಟ್, ನಾನು ಹೋಗ್ತೀನಿ. ನೀವು ಮಾಡ್ಬೋದು ಅಂತ ಹೇಳ್ಬಿಟ್ಟು ಒಂದು ಅಕ್ನಾಲಜ್ಮೆಂಟ್ ಕೊಡ್ರಿ.
ಪ್ರಾರ್ಥನೆಯೊಂದಿಗೆ ಸಭೆ ಪ್ರಾರಂಭ ಆಗುತ್ತೆ.
ಪ್ರಾರಂಭ ಮಾಡ್ಸಲ್ಲಪ್ಪ ನಾವು ಮಾಡ್ಸಲ್ಲ ಸ್ವಾಮಿ, ನಾವು ಪ್ರಾರಂಭ ಮಾಡ್ಸಲ್ಲ ನಾವು. ಇಲ್ಲಿ ಕೇಳ್ರಿ, ನೀವು ಆಕ್ಷನ್ ಪ್ಲಾನ್ ಮಾಡಕ್ಕಾಗಿಲ್ಲ. ಮೀಡಿಯಾದವ್ರು ಕೇಳ್ತಿದ್ರೆ ಇದು ಪ್ರೀ ಪ್ಲಾನ್, ಇದು ಆಕ್ಷನ್ ಪ್ಲಾನ್ ಮಾಡ್ಕೊಂಡು ಮಾಡ್ಕೊಡ್ತೀರಿ ನೀವು. ಇವಾಗ ಇಲ್ಲಿ ಕೇಳಿ, ನೀವು ಈ ಗ್ರಾಮ ಸಭೆ ಮುಂದೂಡ್ಸ್ಕೊಂಡ್ರೆ ನೀವು ಆಕ್ಷನ್ ಪ್ಲಾನ್ ಮಾಡಕ್ಕೆ ಇದು ಮಾಡ್ಕೊಡ್ಬೇಕು. ನಾವು ಬಯಸ್ತೀರ ಇದು? ಸಾರ್ವಜನಿಕರು
ಏನು ಗಲಾಟೆ ಮಾಡಕ್ಕ?
ಇದು ಹೇಳಿ ಕಟ್ಕಿಡಲ್ಲ ನಾವು. ಜನಗಳೆಲ್ಲ ಬರ್ತಾರೆ. ಏ, ಯಾವ್ದೇ ಕಾರಣಕ್ಕೂ ಈ ಗ್ರಾಮ ಸಭೆ ಬಿಡಲ್ಲ ನಾವು ಮಾಡಕ. ಪ್ರೋಟೋಕಾಲ್ ಪ್ರಕಾರ ಬಿಡಲ್ಲ ನಾವು. ಅವ್ರು ಮಾಡ್ಲಿ ಅಂದ್ಬಿಟ್ಟು ಅಕ್ನಾಲಜ್ಮೆಂಟ್ ಕೊಡ್ರಿ, ನೀವು ಮಾಡ್ತೀರಂತ.
ಯಾವ ಸಂವಿಧಾನದಲ್ಲಿ ಬರ್ತದೆ ಪಂಚಾಯತ್
ಒಬ್ಬ ಅಧಿಕಾರಿ ಇಲ್ಲ ಸರ್ ಇವ್ರು ಮಾಡಕ ಇವರು ಮೇನ್ ಅಧಿಕಾರಿನೇ ಇಲ್ಲ ಇಲ್ಲಿ.
ಬೇರೆ ಗ್ರಾಮ ಸಭೆ
ಅಧಿಕಾರಿಗಳೆಲ್ಲ ಬಂದು ಇಲ್ಲೇ ಮಾಡೋದು ಅಂತ. ಒಬ್ಬ MLA ಇಲ್ಲ, ಒಬ್ಬ ತಹಶೀಲ್ದಾರ್ ಇಲ್ಲ, ಒಬ್ಬ MLC ಇಲ್ಲ, ಒಬ್ಬ MP ಇಲ್ಲ. ಇವ್ರು ಗ್ರಾಮ ಸಭೆ ಮಾಡಕ್ಕೆ ಮಾಡ್ಲಿ, ಹೋಗಿ ಇಟ್ಕೊಂತೀನಿ.
ಎಲ್ಲೂ ಇಲ್ಲ. ಕನ್ವಿನ್ಸ್ ಮಾಡ್ಲಿ ಅವ್ರನ್ನ.
ಒಂದ್ ನಿಮಿಷ ಅದನ್ನೇ ಹೇಳ್ತಾರಪ್ಪ.
ಅದು ಬೇರೆ. ನೀವು ನಿಮ್ ಕೇಳೋ ರೈಟ್ಸ್ ಇಲ್ಲ ಅಂತ ಹೇಳಿದ್ರೆ ಮತ್ತೆ ಇನ್ಯಾರಿಗ್ ರೈಟ್ಸ್ ಐತೆ? ಇನ್ಯಾರಿಗ್ ಐತೆ?
ಗ್ರಾಮ ಸಭೆ ಯಾಕೆ ಮಾಡ್ತಾರೆ?
ಅದೇ ಅವ್ರ ನೋವು ಹೇಳ್ಕೊಳ್ತಾವ್ರೆ, ಅದನ್ನ ಕೇಳ್ಬೇಕು.
ನಾನು ಕೇಳಕ್ ಹಕ್ಕಿಲ್ಲ ಅಂದ್ರೆ ನೀವು ಮಾಡಕ್ ಹಕ್ಕಿಲ್ಲ. ಯಾಕಂತ ಹೇಳ್ತೀನಿ ಕೇಳ್ಕೊಂಡ್ರೆ, ಒಬ್ಬ ಅಧಿಕಾರ ನಿಮ್ಗೆ ಹಕ್ಕಿಲ್ಲ, ನಿಮ್ಗೆ ಹಕ್ಕಿಲ್ಲ, ನಿಮ್ಗೆ ಮಾಡಕ್ಕೆ. ನಿಮ್ಗೆ ನಾವು ಮಾಡಿ, ನಮ್ಮಿಂದ ನೀವೇ, ನಿಮ್ಮಿಂದ ನಾವಲ್ಲ, ನಮ್ಮಿಂದ ನೀವು, ನಮ್ಮಿಂದ ನೀವು. ನಾನು ಮಾತಾಡ್ತಾ ಇರೋದು. ನೀನು 5 ವರ್ಷ ಇದ್ದ, 5 ವರ್ಷ ಇದ್ದಿದ್ದು ಮಾತಾಡ್ತಾ ಇರೋದು. ನಾನು MLA ಕರ್ಸಿದ್ದು ಒಂದು ಗ್ರಾಮ ಸಭೆನೂ ಮಾಡಿಲ್ಲ ನಾವು. ಇಲ್ಲಿ ಕೇಳಿ, ಪ್ರತಿ ಸತಿ MLA ಇದ್ದಾಗೆ ಇವಾಗ ಗ್ರಾಮ ಸಭೆಗೆ. ನಮ್ಮ ಫೋಟೋ ವಿಡಿಯೋ ಐತೆ, ಎಲ್ಲ ತೆಗೀರಿ. ಅಲ್ಲ, ಇಲ್ಲಿ ಕೇಳಿ, ನಾವಿದ್ದೀವಿ ಫೀಲ್ಡಾಗ. ಇಲ್ಲಿ ಕೇಳಿ, ತಹಶೀಲ್ದಾರ್ MLA ಮಾಡೇ ಇಲ್ಲ ನಾವು. ಇದನ್ನ ಇಲ್ಲಿ ಕೇಳಿ, ಇದು ಒಪ್ಕೊಳ್ಳಲ್ಲ. ನೀವು ಮಾಡ್ತಾರೆ, ಮಾಡ್ತಾರೆ, ಯಾಕೆ ಯಾರು? ಏನ್ ಧಿಕ್ಕಾರಕ್ಕೆ ಹೋಗೋದು? ಇಲ್ಲಿ ಕೇಳಿ, ನೀವು ಕೇಳಿ ಮಾಡ್ಕೊಂಡು ಮಾಡ್ರಿ. ನೀವು ಆಕ್ಷನ್ ಮಾಡ್ಕೊಂಡು ಮಾಡ್ಕೊಳಕ್ಕೋಸ್ಕರ ನೀವು ಮಾಡ್ತಿದ್ದೀರಾ. ಏನು? ನೀನು ಇಲ್ಲಿ ಕೇಳಿ, ನೀನು ಸರ್ವಾಧಿಕಾರಿ
ಆರೋಗ್ಯಯುತವಾಗಿ ಚರ್ಚೆ ಮಾಡೋಣ. ಸಮಯ ಇದೆ. ಈಗ ಪ್ರಾರ್ಥನೆ ಮಾಡೋದ್ರ ಮೂಲಕ ಸಭೆ ಪ್ರಾರಂಭ ಆಗುತ್ತೆ.
ಬಂದಿಲ್ಲ ಇಲ್ಲಿ.
వాళ్ళు ఏం చెప్తారో దాన్ని రాపించుకొని సైన్ వేసేయండి. వాళ్ళకి ఏం చెప్తారు రికార్డ్ కాదు సార్, వాళ్ళకి లెటర్ ఇవ్వండి.
చెప్తా లేదా వాడు?
ಬೋರ್
ನಮ್ಗೆ ಇವಾಗ ಬಾಗೇಹರಿಪಟ್ಟಣ ಲೆಟರ್ ಬೇಡ, ನೀರ್ ಸಮಸ್ಯೆ ಬಗೆಹರಿಸೋಣ. ಬೋರ್ ಹಾಕ್ಸೋಣ, ಬೇರೆ ಬೋರ್ ಹಾಕ್ಬಿಟ್ಟು ಬೇರೆ ಪೈಪ್ ಲೈನ್ ಮಾಡ್ಸೋಣ. ಮತ್ತೆ ಅಲ್ಲಿ ನಮ್ಮೂರ್ ಕೆಮಿಕಲ್ ನೀರ್ ಬರ್ಕೊಡ್ತೀನಿ ಮೇಲೆ.
ಅದ್ರ ಮೇಲೆ ಬ್ಲೀಚಿಂಗ್ ಪೌಡರ್ ಹಾಕಿದ್ದಾರೆ ಇವರು.
ಲೆಟರ್ ಒಂದು ಮಾಡಿಸ್ಕೊಳ್ರಿ, ಎಲ್ಲಿ ಬೇಕೋ ಅಲ್ಲಿ ಹಾಕ್ಸ್ಕೊಳ್ರಿ.
ಬೇಜವಾಬ್ದಾರಿ, ಆ ತರ ಬೇಜವಾಬ್ದಾರಿ ಬೇಜಾರು ಅವರು.
ಮಾಡಿಸ್ಕೊಳ್ರಿ, ಪೈಪ್ ಲೈನ್ ಸಮೇತ ನಮ್ಗೆ ಎಲ್ಲಿ ಬೇಕೋ ಅಲ್ಲಿ ಮಾಡ್ಕೊಡ್ಬೇಕು ಅಂತ ಬರ್ಸ್ಕೊಳ್ರಿ, ಮಾಡ್ಸ್ಕೊಳ್ರಿ.
ಆಚೆ ನೋಡ್ರಿ,
ಕೆಲಸ ಆಗ್ಬೇಕು.
ನಿಮ್ಗಿಂತ ಏನ್ ತಗೊಂಡಿದ್ದೀರಿ ನೀವು? ಏನಿಲ್ಲ.
ಅರ್ಜಿಗೆ ಏನ್ ಕೊಟ್ಟಿದ್ರು ಕೊಡಿಲ್ಲ.
ಆ ಕಂಪ್ನಿಗಳ ಬಗ್ಗೆ ಏನ್ ಎತ್ಕೊಂಡಿದ್ರ?
ಸುಮ್ಮನೆ ಒಬ್ಬನಿದ್ದಾಗ
ಏನ್ ಎತ್ಕೊಂಡಿದ್ರ? ಒಂದು ಪೈಪ್ ಇಲ್ಲಿ ಕೇಳ್ರಿ, ಒಂದ್ ನಿಮಿಷ. ಒಂದು ಒಳ ಚರಂಡಿ ಪೈಪ್ ನಿನ್ ಕೈಯಾಗ ಹಾಕ್ಸಕ್ಕಾಗಿಲ್ಲ ಅಂದ್ಮೇಲೆ ಪಿಡಿ ಅಧಿಕಾರಿ ಏನ್ ಮತ್ತೆ ನೀನು ಕೆಲಸ ಮಾಡ್ತಾ ಇದ್ಯಾ? ಅಲ್ಲ, ಅಲ್ಲಿ ರಾಜಕಾರಣ ಓದ್ತೈತಲ್ಲ, ಏನ್ ನೀನ್ ಇದ್ ಮಾಡ್ತಿದ್ಯ ಹೇಳು? ಅಲ್ಲ, ಎಷ್ಟು ಒಂದು ವರ್ಷದಿಂದ ಹೇಳ್ತಾರೆ ನಾನು ನಿಮ್ಗೆ, ಒಂದು ವರ್ಷದಿಂದ ಹೇಳ್ತಾರೆ, ಏನ್ ಚರ್ಚೆ ಮಾಡೋದು? ನೋಡ್ರಿ, ಒಂದು ಇವಾಗ ಹಾಕ್ಸ್ಕೊಡ್ತೀನಿ ಅಂತ.
ಆ ಪೈಪ್ ಲೈನ್ ಹಾಕ್ಕೊಡ್ಸ್ಕೊಡ್ತು, ಹಾಕ್ಸ್ಕೊಡ್ತೀನಿ ಮತ್ತೆ.
వీళ్ళకి ఏం అనుకూలం కావాలో
ಇವಾಗ ಲೆಟರ್ ಇಡಾಗ ಬರ್ಕೊಡ್ರಿ. ಯಾರು ನೀವು ಬರ್ಕೊಡ್ರಿ.
ಸರಿ ಸರಿ, ಯಾರ ನೋಡಿ ಅಲ್ಲಿ ಬರ್ತಾರೆ. ನಮ್ಗೆ ಒಂದು ನಿಮಿಷ ಕಳ್ಸ್ಕೊಡ್ತೀನಿ.
ಅವ್ರ ಚೆನ್ನಾಗಿರ್ತಾರೆ, ನಮ್ಮೂರು ಚೆನ್ನಾಗಿಲ್ಲ. ಯಾರು ಕೇಳ್ಬೇಕು ನಾವು? ನಮ್ಮೂರು ಚೆನ್ನಾಗಿಲ್ಲ, ಯಾರು ಕೇಳ್ಬೇಕು? ನೀರ್ ಕುಡಿ ಬಾ, ನೀರ್ ಕುಡಿ ಹೋಗ್ಬಿಡು.
ನೀರ್ ಕುಡಿದ್ರೆ ಎಲ್ಲ ಕುಡ್ದಿದ್ದೀನಿ ನೀರು.
ನೀರ್ ಕುಡಿ.
ಒಂದು ಮಾತು
ಅಣ್ಣ, ನಮ್ ಬಾಧೆ ನಿನ್ಗೆ ಗೊತ್ತಿಲ್ಲ, ಸುಮ್ಮನೆ.
ಅಲ್ಲ, ಏನು ಕೇಳಿ
ಏನು ವಾರಕ್ಕೆ 10 ಹಾಸ್ಪಿಟಲ್
ನೆಕ್ಸ್ಟ್ ಕೇಳ್ರೆ, ನೆಕ್ಸ್ಟ್ ಏನಾದ್ರು ಆದ್ರೆ
ಟ್ಯಾಕ್ಸ್ ಕಟ್ಟೋದಂತೆ. ನೆಕ್ಸ್ಟ್ ಕತೆ ಬೇಡ ಇಲ್ಲ
ಮಾಡಿ. ಪಿ ಅವ್ರು ಎಲ್ಲಿದ್ದಾರೆ? ಸಾಕ ಪಿ ಅವರು ಮಾನ್ಯ ಸ್ವಾಮಿ.
ಇಲ್ಲಿ ಹೇಳ್ತೀನಿ ಕೇಳ್ಕೊಳ್ರಿ, ಕುಡಿಯೋ ನೀರು ಆಮೇಲೆ ರಸ್ತೆ ಇವು ಕರೆಕ್ಟಾಗಿ ಮಾಡ್ಕೊಟ್ಬಿಟ್ರೆ ಪಂಚಾಯತಿಂದ ಏನು ಕೆಲಸ ನಮ್ಗೆ ಬೇಕಾಗಿಲ್ಲ. ಕುಡಿಯೋ ನೀರು ಕರೆಕ್ಟಾಗಿ, ರಸ್ತೆ, ಒಳಚರಂಡಿ ವ್ಯವಸ್ಥೆ, ಇವು ಮೂರೇ ನಾವು ಕೇಳ್ತಿರೋದು. ಆ ಮೂರನ್ನು ಕರೆಕ್ಟಾಗಿ ಮಾಡಕ್ ಆಗಿಲ್ಲ.
ಇಷ್ಟು ವರ್ಷ ಆಕ್ಷನ್ ಪ್ಲಾನ್ ಆಗ್ಲಿಲ್ವಾ ಅಣ್ಣ?
ಒಂದ್ ನಿಮಿಷ, ಆಕ್ಷನ್ ಪ್ಲಾನ್ ಎಲ್ಲ ಆಗೈತೆ, ನಾವು ನೋಡಿದ್ವಿ ಸುಮ್ಮನೆ.
ಇಷ್ಟು ವರ್ಷ ಆಕ್ಷನ್ ಪ್ಲಾನ್ ಆಗ್ಲಿಲ್ವಾ?
ಆಕ್ಷನ್ ಪ್ಲಾನ್ ಗೊತ್ತಿಲ್ದಿರ ನಾವು ಮಾತಾಡ್ತಾ ಇಲ್ಲ ಇಲ್ಲಿ.
44 ವರ್ಷ ಇಷ್ಟು ವರ್ಷ ಆಕ್ಷನ್ ಪ್ಲಾನ್ ಆಗ್ಲಿಲ್ವಾ?
ಆಕ್ಷನ್ ಪ್ಲಾನ್ ಗೊತ್ತಿಲ್ದಿರ ಮಾತಾಡ್ತಾ ಇಲ್ಲ ನಾನು.
ಯಾಕೆ ಊರು ನೀರು ಪ್ರಾಬ್ಲಮ್ ಯಾಕೆ ಸಾಲ್ವ್ ಮಾಡ್ಲಿಲ್ಲ? ಇಷ್ಟು ವರ್ಷ ಆಗ್ಲೇ ಇಲ್ವಾ? ಆಕ್ಷನ್ ಪ್ಲಾನ್ ಆಗ್ಲೇ ಇಲ್ವಾ? ಅವ್ರು ಯಾಕೆ ಮಾತಾಡ್ತಾರೆ ಮತ್ತೆ?
ಈಗ ಒಂದ್ ನಿಮಿಷ ನೋಡಪ್ಪ, ನಾವು ಇಲ್ಲಿ ಹೇಳ್ತೀನಿ ಕೇಳ್ಸ್ಕೊಳ್ರಿ, ನಿಮ್ ಗ್ರಾಮ ಸಭೆ ನಾವು ಓದ್ತೀವಿ, ನೀವು ಆರಾಮ ಮಾಡ್ಕೊಳ್ರಿ ಮತ್ತೆ, ಸರಿನಾ?
ಅವ್ರು ಯಾಕೆ ಮಾತಾಡ್ತಾರೆ? ಅಣ್ಣ, ನಮ್ ಪ್ರಾಬ್ಲಮ್ ಅಣ್ಣ, ನಮ್ ಪ್ರಾಬ್ಲಮ್ ನಾನು ಕೇಳ್ತೇವೆ ಅಣ್ಣ, ದಯವಿಟ್ಟು ನಿಮ್ ಕೈ ಮುಗಿತೀನಿ.
ನೀವೆಲ್ಲ ಮಾಡ್ಕೊಳ್ರಿ ಮತ್ತೆ, ಮೆಂಬರ್ ಸ್ವಲ್ಪ ಮಾಡ್ಕೊಳ್ರಪ್ಪ ಮತ್ತೆ.
ಇಷ್ಟು ವರ್ಷ ಕೇಳಿದ್ದೀವಿ.
ಎಲ್ಲಿ ಮಾಡ್ತೀರಲ್ಲ, ಈ ಕ್ಷಣದಾಗ ಮಾಡ್ಕೊಡ್ತೀನಿ ಅಂತ ಲೆಟರ್ ಮಾಡ್ರಿ.
ಇವತ್ತೇ ಬರಬೇಕು.
ಪೊಲೀಸ್ ಬೋರ್ಡ್ ಕರೀರಿ ಫಸ್ಟು.
ಪೊಲೀಸ್ ಮಾಡೋರು ಕರೀರಿ ಫಸ್ಟ್. ಯಾರು ಅವರು ಫಸ್ಟ್ ಕರೀರಿ ಅವ್ರು.
ಡೇಟು ನೀವು ಕೊಡಿ ಸರ್. ನೀವು ಅದೇ ಹೇಳ್ತೀನಲ್ಲ, ನಮ್ಮ ಗ್ರಾಮ ಸಭೆ ಮುಗಿದ ತಕ್ಷಣ ಕೊಡ್ತೀನಿ ಡೇಟ್ ಅಂತ ಹೇಳಿದ್ದೀನಲ್ಲ, ಕೊಡ್ತೀನಿ. ಹೋಗೋಣ, ಹೋಗ್ಬಿಟ್ಟು ಆ ಕಂಪ್ನಿ ಹತ್ರ ಏನಿದೆ ನೀವು ಹೇಳಿದ್ರಲ್ಲ, ಅದಕ್ಕೆ ಅವ್ರ ಕರೆಸಿ ನಾನು ಏನಿದೆ ಅದನ್ನ
ನಮ್ಮನ್ನು ಕರೀರಿ ಸರ್, ನಾವು ಬರ್ತೀವಿ.
ಹಂಗೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ನಾಗಮ್ಮವರು ಸ್ಕೂಲ್ ವಿಚಾರವಾಗಿ ಅದನ್ನು ಒಂದು ಸ್ವಲ್ಪ ಗಂಭೀರವಾಗಿ ಇಲ್ಲಿ ಹೇಳ್ರಿ, ಒಂದೆರಡು ಮಾತು ಮಾತಾಡ್ರಿ, ಅದನ್ನೇನು ಬಗೆಹರಿಸ್ತೀರಾ, ಯಾವತ್ತು ಇದು ಮಾಡ್ತೀರಾ ಅಂತೇಳಿ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ನಾಗಮ್ಮವರು ಮಾತಾಡ್ಬೇಕಂತೇಳಿ ವಿನಂತಿಸ್ಕೊಳ್ತೀನಿ.
ಸುತ್ತಿನ ಗ್ರಾಮ ಸಭೆಯನ್ನು ಏನು ಇವತ್ತು ಬಳಗಾರ್ನಹಳ್ಳಿಯಲ್ಲಿ ಆಚರಿಸಿದ್ದಾರೆ. ಅದೇ ರೀತಿಯಲ್ಲಿ ಏನು ಇವತ್ತು ಬೆಳಗ್ಗೆ 11 ಗಂಟೆಗೆ ಸ್ಟಾರ್ಟ್ ಆಗಬೇಕಾದಂಥ ಒಂದು ಕಾರ್ಯಕ್ರಮವನ್ನು ಅಡಚಣೆಯಿಂದ ಸುಮಾರು ಅಧಿಕಾರಿಗಳು ಬಂದಿರಲಿಲ್ಲ. ಆ ಅಧಿಕಾರಿಗಳು ಬಂದಿರಿಂದ ನಮ್ಮ ಸಾರ್ವಜನಿಕರು ಕುಂದುಕೊರತೆಗಳು ಹೇಳ್ಕೊಳಕ್ಕೆ ಯಾರೂ ಇಲ್ಲ ಅನ್ನೋ ಕಾರಣದಿಂದ ಸ್ವಲ್ಪ ಅಡ್ಡಿ ಆಯಿತು. ಅಡ್ಡಿ ಆದ ಕಾರಣ ಸ್ವಲ್ಪ ತೊಂದರೆ ಆಯಿತು. ಅದಕ್ಕೆಲ್ಲ ಕ್ಷಮೆ ಕೇಳ್ತೀನಿ.
ಅಲ್ಲ, ಅವ್ರು ಕೇಳಿದ್ದು ನ್ಯಾಯ ಐತಲ್ಲ ಅಲ್ಲ ಸರ್, ಈಗ ಅವ್ರು ಕೇಳಿದ್ದು ನ್ಯಾಯ ಐತಲ್ಲ ಸರ್, ಯಾರು ಕೇಳೋದಕ್ಕೆ ಯಾರು ಇಲ್ಲ.
ಯಾಕಂದರೆ ಅಧಿಕಾರಿಗಳು ಕ್ಷಮೆ ಕೇಳಬೇಕು. ಆಕ್ಚುಲಿ ಅಧಿಕಾರಿಗಳು ಕ್ಷಮೆ ಕೇಳಬೇಕು. ಅದನ್ನ ಇಲ್ಲ, ಸಾರ್ವಜನಿಕರು ಕೇಳೋದ್ರಲ್ಲಿ ನ್ಯಾಯ ಇದೆ. ಯಾಕಂದ್ರೆ ಅಧಿಕಾರಿಗಳು ಬಂದಿಲ್ಲ ಅಂದ್ರೆ ಅವ್ರ ಕುಂದುಕೊರತೆಗಳಲ್ಲಿ ಯಾರು ಹೇಳ್ಕೊಳಕಾಗ್ತದೆ?
ಆಮೇಲೆ ಜನಪ್ರತಿನಿಧಿಗಳು ಯಾರೂ ಇಲ್ಲ ಸರ್.
ಅಲ್ಲ, ಗ್ರಾಮ ಸಭೆಗಳು ಮಾಡೋದೇ ಕುಂದುಕೊರತೆಗಳ ಬಗೆಹರಿಸೋದಕ್ಕೆ.
ಕುಂದುಕೊರತೆಗಳು ಕೇಳೋಕೆ ದಯವಿಟ್ಟು ಅವ್ರು ಬಂದಿಲ್ಲ.
ಕಡೆ ಗ್ರಾಮ ಸಭೆಗಳೆಲ್ಲ ನಿಮ್ಗೆ
ಮುಂದಿನ ಈ ವಾಣಿ ಮುಖಾಂತರ ತಿಳಿಸ್ಕೊಡ್ತೀನಿ. ದಯವಿಟ್ಟು ಮುಂದಿನ ಯಾವುದೇ ಗ್ರಾಮ ಸಭೆಗಳು ದಯವಿಟ್ಟು ಎಲ್ಲ ಅಧಿಕಾರಿಗಳು ಬಂದು ಆಗಮಿಸಿ ಏನು ಸಾರ್ವಜನಿಕರು ಕುಂದುಕೊರತೆಗಳಿಗೆ ರೆಡಿ ಸರಿಪಡಿಸ್ಕೊಡ್ಬೇಕಂತ ಕೇಳ್ಕೊತೀನಿ. ಅದೇ ರೀತಿಯಲ್ಲಿ ಸಾಕಷ್ಟು ಸಮಸ್ಯೆಗಳು ಹೇಳಿದ್ದಾರೆ ಈಗಾಗಲೇ.
ಸಾಕಷ್ಟು ಸಮಸ್ಯೆಗಳು ಹೇಳಿದ್ದಾರೆ ಸರ್.
ಅದನ್ನು ನಾನು ನನ್ನ ವ್ಯಾಪ್ತಿಗೆ ಬರುವಂಥ ಎಲ್ಲ ಹಳ್ಳಿಗಳಿಗೂ ನನ್ನ ಏನು ಸಮಸ್ಯೆ ಹೇಳಿದ್ದಾರೆ ಅದನ್ನೆಲ್ಲ ಬಗೆಹರಿಸ್ಕೊಡ್ತೀನಿ ಅಂತ.
ಈಗ ಅದು ಏನು ಕ್ರಮ ತಗೊಂತೀರಾ?
ಏನ್ ಮಾಡ್ತಾರೆ?
ಮುಂದಿನ ಕ್ರಮ ಮೇಲಿನ ಅಧಿಕಾರಿಗಳಿಗೆ ಹೇಳಿ ಅವ್ರ ಬಗ್ಗೆ ಏನು ಸೂಕ್ತವಾದ ಕ್ರಮ ತಗೊಳ್ತೀನಿ.
ಸಿಇಒ ಅವರಿಗೆ ದೂರು ಕೊಡ್ಬೋದು, ಅವರನ್ನು ಬೇಕಾದ್ರೆ ಅಮಾನತ್
ಇಲ್ಲ ಸಿ ಅವ್ರಿಗೆ ನಾವು ದೂರು ಕೊಡ್ತೀವಿ. ಸಿ ಅವ್ರಿಗೆ ಏನು ಅಧಿಕಾರಿಗಳು ಬಂದಿಲ್ಲ ಅವ್ರ ಮೇಲೆ ನಾವು ಸಿ ಅವ್ರಿಗೆ ಈಗಾಗಲೇ ನಾವು ಅದು ದೂರು ತರಿಸ್ತೀವಿ.
ಗಣೇಶನ ಕೊಡೋಣ ಈ ಸತಿ ಆಗಿದೆ ಆಗಿದೆ. ಗಣೇಶನಿಗೆ ಕೊಡೋಣ, Suddhimane ಗಣೇಶನಿಗೆ ಕೊಡೋಣ.
ಓಕೆ.
2025-26ನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆ ನೆರಳೂರು ಗ್ರಾಮ ಪಂಚಾಯತಿ ಇಂದು ಬಳಗಾರ್ನಹಳ್ಳಿನಲ್ಲಿ ಹಮ್ಮಿಕೊಂಡಿದ್ರೆ. ಸುಮಾರು 11 ಗಂಟೆಗೆ ಕಾರ್ಯಕ್ರಮ ಗ್ರಾಮ ಸಭೆ ಸ್ಟಾರ್ಟ್ ಆಗಬೇಕಾಗಿತ್ತು. 12:30 ಆಯಿತು. ಎಲ್ಲ ಮಾಧ್ಯಮ ಮಿತ್ರರಲ್ಲಿ ಮತ್ತು ಸಾರ್ವಜನಿಕರಲ್ಲಿ ಕ್ಷಮೆ ಇರಲಿ. ಯಾಕಂದರೆ ಸುಮಾರು 32 ಇಲಾಖೆಗಳಿದೆ. 32 ಇಲಾಖೆಗಳಲ್ಲಿ 18 ಇಲಾಖೆಗಳು ಮಾತ್ರ ಬಂದಿದ್ದಾರೆ, ಇನ್ನು ಮಿಗಿಲಿದ್ದ ಇಲಾಖೆಗಳು ಬಂದಿಲ್ಲ. ಆಮೇಲೆ ಕ್ಷೇತ್ರದ ತಾಲೂಕು ಜನಪ್ರಿಯ ಶಾಸಕರು ಬಂದಿಲ್ಲ, ಮತ್ತು MP ಅವ್ರು ಬಂದಿಲ್ಲ, MLC ಬಂದಿಲ್ಲ, ತಹಸೀಲ್ದಾರ್ ಬಂದಿಲ್ಲ, EO ಸಾಹೇಬರು ಬಂದಿಲ್ಲ ಅಂತ ಇಲ್ಲಿ ಸಾರ್ವಜನಿಕರು ಇದನ್ನ ಕ್ವಶನ್ ಮಾಡಿದ್ದಾರೆ. ಅದ್ರ ಬಗ್ಗೆ ಮಾಹಿತಿ ಈಗ CO ಮೇಡಮ್ಗೆ ಮತ್ತು ಇನ್ನು ಮೇಲ್ಗಡೆ ಅಧಿಕಾರಿಗಳಿಗೆ ಯಾವ್ಯಾವ ಇಲಾಖೆಯಲ್ಲಿ ಬಂದಿಲ್ಲ ಮೇಲ್ಗಡೆ ಅಧಿಕಾರಿಗಳಿಗೆ ಅಧ್ಯಕ್ಷ ಮುಖಾಂತರವಾಗಿ ಲೆಟ್ರಲ್ಲಿ ಇದನ್ನ ಲೆಟ್ರೇಡಲ್ಲಿ ಕೊಡ್ತೀರಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಈಗ ಏನು ಸಾರ್ವಜನಿಕರು ಅಹವಾಲುಗಳನ್ನು ಸ್ವೀಕಾರ ಮಾಡಿದ್ದೀರಿ, ಅವ್ರದ್ದು ಏನು ಕೆಲಸಗಳನ್ನ ಇದು ಮಾಡಬೇಕು ಕ್ಲಿಯರಾಗಿ ಮಾಡ್ಕೊಡ್ತೀರ ಅಂತ ಹೇಳ್ತಾ, ಮುಂದೆ ಇನ್ನು ಗ್ರಾಮ ಪಂಚಾಯತಿ ಎಷ್ಟು ದಿನ ಇರುತ್ತೋ ಅಷ್ಟು ದಿನವೂ ಈ ಕುಂದುಕೊರತೆಗಳನ್ನು ನೆರವೇರಿಸ್ತೀರಿ ಇಡೀ 9 ಹಳ್ಳಿಗಳಲ್ಲಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀವಿ.
ಗಳಿಗೆ ಹೇಳ್ತಾನೆ ಇದ್ದೀವಿ ಮಾಧ್ಯಮ ಇದ್ರ ಮುಖಾಂತರ. ಆದ್ರೂ ಅವರು ಈ ಥರ ಬರೋ ಮನಸ್ಸೇ ಮಾಡ್ತಾ ಇಲ್ಲ. ದಯವಿಟ್ಟು ಬನ್ನಿ, ಎಲ್ಲ ಗ್ರಾಮ ಎಲ್ಲ ಸಾರ್ವಜನಿಕರಿಗೂ ಅವ್ರ ಕುಂದು ಕೊರತೆಗಳು ನೀಗಿಸಿ ಅಂತ ಹೇಳ್ತಾ ನಾನು.
ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿದ್ವಿ. 25-26ನೇ ಸಾಲಿನ ತುಂಬ ಯಶಸ್ವಿ, ಸಾರ್ವಜನಿಕರು ಯಥೇಚ್ಛವಾಗಿ ಸಾರ್ವಜನಿಕರ ಒಂದು ಚರ್ಚೆ ಆಗಿದೆ, ಯಶಸ್ವಿಯಾಗಿದೆ. ಇಲ್ಲೇನು ಚರ್ಚೆ ಆಗಿದೆ ಆ ವಿಚಾರಗಳನ್ನೆಲ್ಲ ಪರಿಶೀಲನೆ ಮಾಡಿ ಕ್ರಮ ತಗೊಳ್ಳೋದಕ್ಕೆ ಪ್ರಯತ್ನ ಪಡ್ತೀವಿ. ಕೆಲವೊಂದು ವಿಚಾರಗಳು ಪಬ್ಲಿಕ್ ಎಲ್ಲ ಕರೆಕ್ಟಾಗಿದೆ, ಅದನ್ನೆಲ್ಲ ನೀವು ಕೂಡ ಚೆಕ್ ಮಾಡ್ಬೇಕು ಅಂತೇಳಿ ನಾನು ನಿಮ್ಮಲ್ಲೆಲ್ಲ ಮನವಿ ಮಾಡ್ಕೊಂತ ಎಲ್ಲರಿಗೂ ವಂದನೆಗಳನ್ನ. ಜೈ ಹಿಂದ್, ಜೈ ಭಾರತ್.